Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 84. ನಿನ್ನಿಂದ ತುಂಬ ಕಲಿತಿದ್ದೇನೆ ಸಾಮ್ರಾಟ್. ಗೆಳೆತನ, ಫ್ಯಾಮಿಲಿ, ಜೀವನ ಎಂದರೇನು ಎನ್ನುವುದು ಅರ್ಥವಾಗಿದ್ದು ನಿನ್ನಿಂದ. ಬಹುಶಃ ಅಂದು ನಿನ್ನ ಗೆಳೆತನ ಆಯ್ಕೆ ಮಾಡದೇ ಇರುತ್ತಿದ್ದರೆ ನಿನ್ನ ಕಾಲೇಜು ಜೀವನದಲ್ಲಿ ಇದ್ದಾರಲ್ಲ ವಿಲ್ಲನ್ಸ್ ಸಮರ್ಥ್ ಮತ್ತು ಜಯದೇವ್ ಅವರಂತೆ ನಾನಾಗುತ್ತಿದ್ದೆ. ನಿನ್ನ ಜೊತೆಗಿದ್ದು ಚೆನ್ನಾಗಿ ಓದಿ ನಿನ್ನಂತೆಯೇ ಒಳ್ಳೆಯ ಕೆಲಸಕ್ಕೆ ಸೇರಿದೆ. ಕ್ರಮೇಣ ಫ್ಯಾಮಿಲಿಯವರ ಜೊತೆಯೂ ಬೆರೆಯಲಾರಂಭಿಸಿದೆ. ಬಟ್ ಈಗಲೂ ಡ್ಯಾಡ್ ಮಾತು ಕೇಳಿ ನಾನಲ್ಲೇ ಇರಬೇಕಾಗಿತ್ತು ಎನ್ನುವ ರಿಗ್ರೆಟ್ ಇದ್ದೇ ಇದೆ. ಕಂಪನಿಯಲ್ಲಿ ಏನೇ ಒಂದು ಚಿಕ್ಕ ಪ್ರಾಬ್ಲಮ್ ಆದರೂ ಡ್ಯಾಡ್ ತುಂಬಾ ನೆನಪಾಗುತ್ತಾರೆ ಎಂದು ಭಾವುಕನಾದ ಗೆಳೆಯನ ಬಳಿ ಬಂದು ಅವನನ್ನು ಸಮಾಧಾನಿಸಿ, ಸಾರಿ ಕಣೋ, ನನ್ನಿಂದಾಗಿ ನೀನು ಡ್ಯಾಡನ್ನು ಇಗ್ನೋರ್ ಮಾಡಿದೆ ಅಲ್ವಾ ಎಂದವನತ್ತ ಕೋಪದಲ್ಲೇ ನೋಡಿ ಕಣ್ಣೀರು ಒರೆಸಿಕೊಂಡು, what rubbish, ಹುಚ್ಚರಂತೆ ಏನೇನೋ ಮಾತನಾಡಬೇಡ. ಆ ಕ್ಷಣ ನನಗೆ ಫ್ರೀಡಮ್ ಬೇಕೆನಿಸಿತು. So I left home. ಆಗ ನನಗೆ ನೀನು ಸಿಕ್ಕಿದೆ. ಇದರಲ್ಲಿ ನಿನ್ನ ತಪ್ಪೇನಿದೆ ಅನ್ನುತ್ತಾ ಕುಳಿತಲ್ಲಿಂದ ಎದ್ದು ತನ್ನೆದುರು ನಿಂತವನನ್ನು ತಳ್ಳಿಕೊಂಡು ಗ್ರಿಲ್ ಪಕ್ಕ ನಡೆದನು. ವಸ್ತುವಾಗಲಿ ವ್ಯಕ್ತಿಯಾಗಲಿ ಕಳೆದುಕೊಂಡ ಮೇಲೆ ಅದರ ಬೆಲೆ ತಿಳಿಯುತ್ತದೆ ಎನ್ನುವ ಮಾತು ಎಷ್ಟು ನಿಜ ಅಲ್ವಾ ಸಾಮ್ರಾಟ್? ಡ್ಯಾಡ್ ಇರುವಾಗ ಅವರ ಜೊತೆ ಒಂದು ನಿಮಿಷವೂ ಸಮಾಧಾನವಾಗಿ ಕುಳಿತು ಮಾತನಾಡಲಿಲ್ಲ. ಅವರಾಗಿಯೇ ನನ್ನ ಜೊತೆ ಮಾತನಾಡಲು ಬಂದರೆ ಅವರನ್ನು ಇಗ್ನೋರ್ ಮಾಡಿದ್ದೇ ಜಾಸ್ತಿ. ಆದರೆ ಈಗ ಪ್ರತಿ ಕ್ಷಣ ಡ್ಯಾಡ್ ಬಳಿ ಮಾತನಾಡಬೇಕು ಅಂತನಿಸುತ್ತೆ. ಬಟ್ ಡ್ಯಾಡ್ ಮನೆ, ಆಫೀಸು ಸಂಭಾಳಿಸುವಾಗ ಡ್ಯಾಡನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತೇನೆ ಎಂದವನು ಬರುತ್ತಿರುವ ಕಣ್ಣೀರು ಒರೆಸಿ, ಕೆಲವೊಮ್ಮೆ ತುಂಬ ದುಃಖ ಆಗುತ್ತದೆ. ಬಟ್ ಆದಷ್ಟು ನನ್ನನ್ನು ನಾನೇ ಕಂಟ್ರೋಲ್ ಮಾಡಿಕೊಳ್ಳುತ್ತೇನೆ. ನಿನ್ನಲ್ಲಿಗೆ ಬಂದಾಗ ನನಗೇನಾಗುತ್ತೋ ಗೊತ್ತಿಲ್ಲ ಸಾಮ್ರಾಟ್. I feel like you are my brother. ನೋಡು, ಈ ಕಣ್ಣೀರು ಕೂಡ ನೀನು ಇದ್ದಾಗ ಮಾತ್ರ ಕಣ್ಣಿನಿಂದ ಹೊರಬರುವುದು ಎಂದವನ ಮಾತಿಗೆ ಸಾಮ್ರಾಟ್ ಗೆಳೆಯನ ಭುಜವನ್ನು ಬಳಸಿ ಸಮಾಧಾನಿಸಿದನು. ನಂತರ ಇಬ್ಬರ ಕಣ್ಣೋಟಗಳು ಆಕಾಶದಲ್ಲಿನ ನಕ್ಷತ್ರಗಳ ಮೇಲಿತ್ತು. ನಿನಗೂ ನನಗೂ ಇರುವ ವ್ಯತ್ಯಾಸ ಏನು ಗೊತ್ತಾ ಸಾಮ್ರಾಟ್? ನೀನು ನಿನ್ನ ಜವಾಬ್ದಾರಿಯನ್ನು ನಿಭಾಯಿಸಲು ಎಲ್ಲರಿಂದ ದೂರಾದರೆ ನಾನು ನನ್ನೆಲ್ಲ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳಲು ನನ್ನವರಿಂದ ದೂರಾದೆ ಎಂದ. ಅದೆಲ್ಲ ವಿಷಯಗಳನ್ನು ಬಿಟ್ಟು ಬಿಡು ಆರ್ಯ. ಆಗಿ ಹೋಗಿದ್ದನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಡ್ಯಾಡ್ ವಿಷಯದಲ್ಲಿ ನಾವಿಬ್ಬರೂ ಮಾಡಿದ ತಪ್ಪು ಒಂದೇ. ಜೀವನವಿಡೀ ಅದನ್ನೇ ಯೋಚಿಸುತ್ತಾ ಕುಳಿತರೆ ನಮ್ಮ ಡ್ಯಾಡ್ ವಾಪಸ್ ಬರುತ್ತಾರಾ? Let's move on. Future ಬಗ್ಗೆ ಯೋಚಿಸು. ಹೌದು, ಆಂಟಿ ಹೇಳುತ್ತಿದ್ದರು ನೀನ್ಯಾವುದೇ ಮದುವೆ ಪ್ರಪೋಸಲ್ ಬಂದರೂ ಒಪ್ಪುವುದಿಲ್ಲವಂತೆ. ಲವ್ ಏನಾದರೂ ಅಥವಾ ಆಗಲೇ ಕದ್ದು.
ಮುಚ್ಚಿ ಅಲ್ಲಿನ ಕಲ್ಚರ್ ಹಾಗೆ ಯಾವುದಾದರೂ ಹುಡುಗಿಯನ್ನು ಮದುವೆಯಾಗಿದ್ದೀಯಾ ಹೇಗೆ ಎಂದು ನಗುತ್ತಾ ಕೇಳಿದರೆ, ಹೌದು, ಅದೊಂದು ಬಾಕಿ ಇದೆ. ಮಮ್ಮಿ ಕಲ್ಕತ್ತಾದ ಹತ್ತಾರು ಪ್ರಪೋಸಲ್ ಹಿಡಿದು ಕುಳಿತಿದ್ದಾರೆ. ಯಾಕೋ ಇರುವ ಜವಾಬ್ದಾರಿ ನಡುವೆ ಈ ಪ್ರೀತಿ ಮದುವೆ ಎಲ್ಲ ನನಗೆ ಸೆಟ್ ಆಗೋ ಹಾಗೆ ಕಾಣೋಲ್ಲ ಎಂದನು. ಸಮಯ ಎಲ್ಲವನ್ನೂ ಎಲ್ಲರನ್ನೂ ಬದಲಾಯಿಸುತ್ತದೆ ಎನ್ನುತ್ತಾರೆ. ಸೊ ಈ ದಿನ ಮದುವೆ ಪ್ರೀತಿಯ ಬಗ್ಗೆ ನಿನಗಿರುವ ಅಭಿಪ್ರಾಯ ನಾಳೆ ಬದಲಾಗಬಹುದು. Let's see. ಈಗ ಮಲಗು, ರೆಸ್ಟ್ ಮಾಡು, ತುಂಬ ಡ್ರಿಂಕ್ಸ್ ಬೇರೆ ಮಾಡಿದ್ದೀಯಾ ಅನ್ನುತ್ತಾ ಅವನನ್ನು ಕರೆದುಕೊಂಡು ಸಾಮ್ರಾಟ್ ಕೋಣೆ ಒಳಗಡೆ ಬಂದನು. ಅರಿಶಿನ ಶಾಸ್ತ್ರಕ್ಕೆ ಅರಿಶಿನ ಕುರ್ತಾ ಜೊತೆ ಬಿಳಿ ಪೈಜಾಮ ಧರಿಸಿದ್ದ ಅಖಿಲ್ ಮತ್ತು ಸಾಮ್ರಾಟ್ ಇಬ್ಬರು ಮಹಡಿಯಿಂದ ಕೆಳಗಿಳಿದು ಬರುತ್ತಿದ್ದರೆ ಕೆಳಗಿದ್ದವರೆಲ್ಲರ ನೋಟವೆಲ್ಲ ಅವರಿಬ್ಬರ ಮೇಲಿತ್ತು. ಎಲ್ಲರನ್ನೂ ಸೇರಿಕೊಂಡ ಸಾಮ್ರಾಟ್ ಸುತ್ತಲೂ ನಿವೇದಿತಾಳಿಗಾಗಿ ಕಣ್ಣಾಡಿಸಿ ಪಕ್ಕದಲ್ಲೇ ಇದ್ದ ಸಿಂಚನ ಬಳಿ, ಹೋಯ್ ನೀವೆಲ್ಲ ಇಲ್ಲೇ ಇದ್ದೀರಿ, ನಿವಿಯಲ್ಲಿ? ನಿನ್ನೆಯಿಂದ ಅವಳ ಕೋಣೆಯಲ್ಲೂ ಇಲ್ಲ ಅನ್ನುತ್ತಾ ಆಚೀಚೆ ನೋಡುತ್ತಾ ಕೇಳಿದರೆ ಅವನ ಮಾತಿಗೆ ನಗುತ್ತಾ ಅವನ ಮುಖವನ್ನು ವಾಸುದೇವ್ ಕೋಣೆಯತ್ತ ತಿರುಗಿಸಿ, ನಿನ್ನ ನಿವಿ ಅಲ್ಲಿಂದ ಬರುತ್ತಾಳೆ ನೋಡು, ನಿನ್ನೆ ಬೆಳಿಗ್ಗೆಯಿಂದ ಅವಳ ವಾಸ್ತವ್ಯ ಮಾಮ್ ಡ್ಯಾಡ್ ಕೋಣೆಗೆ ಶಿಫ್ಟ್ ಆಗಿದೆ ಅಂದಾಗ ವಾಟ್, ಯಾಕಂತೆ ಅಂದ. ಮದುವೆಯ ಶಾಸ್ತ್ರಗಳು ಶುರುವಾದ ಮೇಲೆ ಹುಡುಗ ಹುಡುಗಿ ಮದುವೆಯಾಗುವ ತನಕ ಒಬ್ಬರನ್ನೊಬ್ಬರು ನೋಡಬಾರದಂತೆ. ಬಟ್ ನೀವಿಬ್ಬರೂ ಒಂದೇ ಮನೆಯಲ್ಲಿರುವುದರಿಂದ ಅದು ಸಾಧ್ಯವಿಲ್ಲ. ಸೊ ಸ್ವಲ್ಪವಾದರೂ ಸಂಪ್ರದಾಯ ಫಾಲೋ ಮಾಡಲು ಮಾಮ್ ಮೇಲಿಂದ ನಿವಿಯನ್ನು ಕೆಳಗಡೆ ಶಿಫ್ಟ್ ಮಾಡಿದ್ದಾರೆ ಅಷ್ಟೇ. ಪುಣ್ಯಾತ್ಮ, ನಿವಿ ಅಲ್ಲಿದ್ದಾಳೆ ಎಂದು ಸೀದಾ ಆ ಕೋಣೆಗೆ ನುಗ್ಗಿ ಮಮ್ಮಿಯಿಂದ ಒದೆ ತಿನ್ನಬೇಡ, ಮದುವೆಯ ದಿನದ ತನಕ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಎಂದು ಕಣ್ಣೊಡೆದು ಹೇಳಿದಾಗ, ಹೋಗೆ ದೊಡ್ಡದಾಗಿ ಹೇಳೋಕೆ ಬಂದ್ಲು, ನೀನು ಹೇಳೋದು ನೋಡಿದರೆ ನಿನಗಿಂತ ಮೊದಲು ನಾವು ಗುಡ್ ನ್ಯೂಸ್ ಕೊಟ್ಟಿದ್ದೇವೆ ಏನೋ ಅನ್ನೋ ಹಾಗೆ. ಲೂಸು, ಅಷ್ಟೆಲ್ಲ ಸೀನ್ ಇಲ್ಲಮ್ಮ, ನಿವಿಗೆ ತಾಳಿ ಕಟ್ಟೋ ತನಕ ನಾನು ಪ್ಯೂರ್ ಬ್ರಹ್ಮಚಾರಿ ಓಕೆ ಎಂದು ಮೀಸೆ ತಿರುವಿ ಹೇಳಿದವನ ಹೊಟ್ಟೆಗೆ ತಿವಿದು, ಹೋಗೋ ತರಲೆ, ಏ ನೋಡೋ ನಿಮ್ಮುಡುಗಿ ಅಂತ ತನ್ನಮ್ಮನ ಕೋಣೆಯತ್ತ ಕೈ ತೋರಿಸಿದಾಗ ಸಾಮ್ರಾಟ್ ದೃಷ್ಟಿ ಅತ್ತ ಹೊರಳಿತ್ತು. ಅರಿಶಿನ ಸೀರೆ ಜೊತೆ ನೈಜ ಹೂವುಗಳಿಂದ ಮಾಡಿದ ಆಭರಣದಲ್ಲಿ ಶೃಂಗಾರಗೊಂಡು ಬರುತ್ತಿರುವವಳನ್ನು ನೋಡಿದ ಸಾಮ್ರಾಟ್ ರೆಪ್ಪೆ ಮಿಟುಕಿಸುವುದನ್ನೇ ಮರೆತಿದ್ದ. ಅವನ ಕಿವಿಯ ಬಳಿ ನಿಧಾನವಾಗಿ, ಥೂ ಥೂ, ಈಗಲೇ ನಿವಿಯನ್ನು ನೋಡಿ ನೀನು ಕಳೆದು ಹೋದರೆ ಮುಂದೆ ಕಷ್ಟವಿದೆ ಅಂತ ಅವನನ್ನು ರೇಗಿಸಿದರೆ.
ಏನೇ ಈ ರೇಂಜಿಗೆ ಕೆಟ್ಟು ಹೋಗಿದ್ದೀಯಾ ನೀನು? ಹೊಟ್ಟೆ ಒಳಗಿರೋ ಪಾಪು ನಿನ್ನೆಲ್ಲ ಮಾತನ್ನು ಕೇಳಿಸಿಕೊಂಡೀತು, ಸ್ವಲ್ಪ ಸುಮ್ಮನೆ ನಿಲ್ಲು ಅನ್ನುತ್ತಾ ಮತ್ತೇನೋ ಹೇಳಲು ಹೊರಟವಳನ್ನು ತಡೆದು, ನೀನು ಮಾತನಾಡುತ್ತಿರುವುದು ನೋಡಿದರೆ ಮದುವೆಯಾದ ಮೊದಲಿಗೆ ನಿನ್ನಿಂದಾಗಿ ಪಾಪ ಪಿಯೂಷ್ಗೆ ದಿನ ಜಾಗರಣೆವಿರಬೇಕು ಅಲ್ವಾ ಎಂದು ನಗುತ್ತಾ ಕೇಳಿದರೆ ಅವಳು ನಸುಕೋಪ ತೋರುತ್ತಾ, ಥೂ ಗಲೀಜು, ಏನೇನೋ ಹೇಳಬೇಡ ಎಂದು ಗೆಳೆಯರ ಜೊತೆಗಿದ್ದ ಪಿಯೂಷ್ ಪಕ್ಕ ನಡೆದರೆ ಸಾಮ್ರಾಟ್ ಮೀಸೆ ಮರೆಯಲ್ಲೇ ನಕ್ಕು ತನ್ನವಳತ್ತ ದೃಷ್ಟಿ ಹರಿಸಿದನು. ಮನೆಯ ಹೊರಗಿನ ಗಾರ್ಡನ್ ಏರಿಯಾದಲ್ಲಿ ಅರಶಿನ ಶಾಸ್ತ್ರಕ್ಕೆ ಎಲ್ಲವೂ ಸಿದ್ಧವಾಗಿತ್ತು. ಮನೆ ಮಕ್ಕಳಾದ ಕಾರಣ ಸಾಮ್ರಾಟ್, ಅಖಿಲ್ ಮತ್ತು ನಿವೇದಿತಾ ಮೂವರನ್ನು ಒಟ್ಟಿಗೆ ಕೂರಿಸಿ ಅರಿಶಿನ ಶಾಸ್ತ್ರ ಶುರು ಮಾಡಿದರು. ಮೊದಲಿಗೆ ವಾಸುದೇವ್ ಮತ್ತು ರಜನಿ ಅಲ್ಲಿನ ಪದ್ಧತಿಯಂತೆ ಎಲ್ಲ ಶಾಸ್ತ್ರ ಮಾಡಿ ಕೊನೆಗೆ ಮೂವರಿಗೂ ಅರಿಶಿಣ ಹಚ್ಚಿ ಉಳಿದವರಿಗೆ ಶಾಸ್ತ್ರ ಮುಂದುವರೆಸುವಂತೆ ಹೇಳಿದರು. ಬಂದಿರುವ ಎಲ್ಲ ಹಿರಿಯರು ಮೂವರಿಗೂ ಅರಿಶಿಣ ಹಚ್ಚುವುದನ್ನು ಮುಗಿಸಿದ ಮೇಲೆ ಅಖಿಲ್ ಗೆಳೆಯರ ಜೊತೆ ಸಿಂಚನ ಮತ್ತು ಆರ್ಯ ಮೂವರತ್ತ ನುಗ್ಗಿ 5 ನಿಮಿಷದಲ್ಲಿ ಅವರನ್ನು ಅರಿಶಿಣಮಯ ಮಾಡುವುದರ ಜೊತೆ ತಮ್ಮ ಮೈಗೂ ಅರಿಶಿಣ ಹಚ್ಚಿಕೊಂಡಿದ್ದರು. ನಂತರ ಅವರ ವಿವಿಧ ಭಂಗಿಯ ನೂರಾರು ಫೋಟೋಗಳು ಆದಿತ್ಯನ ಕ್ಯಾಮರಾದಲ್ಲಿ ಸೆರೆಯಾಗಿದ್ದವು. ಅರಿಶಿನ ಶಾಸ್ತ್ರ ಮುಗಿಸಿ ಸ್ನಾನ ಮಾಡಿ ಬಂದ ನಿವೇದಿತಾ ಹೇರ್ ಡ್ರೈಯರಲ್ಲಿ ಕನ್ನಡಿ ನೋಡುತ್ತಾ ಕೂದಲು ಒಣಗಿಸುತ್ತಿದ್ದಳು. ತಕ್ಷಣ ಕನ್ನಡಿಯಲ್ಲಿನ ಪ್ರತಿಬಿಂಬಗಳನ್ನು ನೋಡಿದವಳಿಗೆ ಖುಷಿಯಲ್ಲೇ ಮಾತೇ ಹೊರಡಲಿಲ್ಲ. ಹೇರ್ ಡ್ರೈಯರ್ ಅಲ್ಲೇ ಎಸೆದು ಅಮ್ಮ ಎನ್ನುತ್ತಾ ಓಡಿ ಹೋಗಿ ಕೋಣೆ ಒಳಗಡೆ ಬಂದಿರುವ ಅರುಣಾರನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಯಾಕೆ ಇಷ್ಟು ಲೇಟ್ ಮಾಡಿದ್ದು? ಮದುವೆಯ ಎಲ್ಲ ಶಾಸ್ತ್ರದಲ್ಲೂ ನನ್ನ ಪರವಾಗಿ ನೀವಿರಬೇಕೆಂದು 2 ದಿನದ ಹಿಂದೆಯೇ ಬರಲು ಫ್ಲೈಟ್ ಟಿಕೆಟ್ ಕಳುಹಿಸಿದ್ದೇನಲ್ಲ ಅನ್ನುತ್ತಾ ಪಕ್ಕದಲ್ಲೇ ಇದ್ದ ಪ್ರಗತಿಗೆ ಗದುರಿದಾಗ ಅರುಣ ಅವಳ ತಲೆ ಸವರಿ, ಅವತ್ತೇ ಬರುವುದರಲ್ಲಿತ್ತು. ನಾನು ಪ್ರಗತಿ ಇಬ್ಬರೂ ಬರುತ್ತಿರುವುದರಿಂದ ಆಶ್ರಮದಲ್ಲಿನ ಕೆಲವೊಂದು ಜವಾಬ್ದಾರಿ ಬೇರೆಯವರಿಗೆ ವಹಿಸಿ ಬರುವಾಗ ತಡವಾಯಿತು ಅಷ್ಟೇ. ಬಿಡು, ಈಗ ಬಂದಿದ್ದೇವಲ್ಲ ನಿಧಿ ಎಂದವರ ಮಾತಿಗೆ ನಸುನಕ್ಕು. ಸಮರ್ಥ್ ಎಲ್ಲಿ ಅಂತ ಬಾಗಿಲತ್ತ ನೋಡಿ ಕೇಳಿದವಳಲ್ಲಿ ಹೊರಗಡೆ ಅಣ್ಣ ಸಿಕ್ಕಿದ್ದರು, ಅವರ ಜೊತೆಗಿದ್ದಾರೆ. ನಿಧಿ, ಮನೆ ಹಾಗೂ ಮನೆಯಲ್ಲಿರುವ ಎಲ್ಲರೂ ಸೂಪರ್ ಕಣೆ. ನಿನ್ನ ಅಪ್ಪ ಅಮ್ಮ ಅದೆಷ್ಟು ಗೌರವ ಹಾಗೂ ಅಕ್ಕರೆಯಿಂದ ಮಾತನಾಡಿಸಿದರು ಗೊತ್ತಾ ಎಂದು ಖುಷಿಯಲ್ಲಿ ಮಾತನಾಡುತ್ತಿದ್ದ ಪ್ರಗತಿ ಗೆಳತಿಯ ಕೈ ಹಿಡಿದು, ಹ್ಯಾಪಿ ಫಾರ್ you ನಿಧಿ. ಹೌದು, ನಿನ್ನ ಮುನ್ನಿಯಲ್ಲಿ? ಯಾವಾಗಲೂ ಕರೆ ಮಾಡುವಾಗ ಅದರ ಬಗ್ಗೆ ಹೇಳುತ್ತಿದ್ದೆ ಎಂದವಳಿಗೆ ಅಲ್ಲೇ ಇದ್ದ ಮರದ ಬುಟ್ಟಿಯನ್ನು ತೋರಿಸಿ.
ಮಲಗಿದ್ದಾಳೆ ಪಾಪ. ಮನೆ ತುಂಬ ಓಡಾಡುತ್ತಾ ಖುಷಿಯಾಗಿದ್ದಳು. ಈಗ ಮೂರ್ನಾಲ್ಕು ದಿನದಿಂದ ನಾನು ಕೆಳಗಡೆ ಕೋಣೆಗೆ ಶಿಫ್ಟ್ ಆಗುವುದರ ಜೊತೆ ಮನೆ ತುಂಬ ಜನ ಇದ್ದಾರಲ್ಲ, ಹೆದರಿ ಇಲ್ಲೇ ರೂಮಲ್ಲೇ ಇರುತ್ತಾಳೆ. ಊಟಕ್ಕೂ ಇಲ್ಲೇ ತಂದು ಕೊಡಬೇಕು ಎಂದು ಮಲಗಿರುವ ಮುನ್ನಿಯ ಮೇಲಿದ್ದ ಬಟ್ಟೆ ಸರಿಸಿ ತೋರಿಸಿದಳು. ಮುಂದೆ ಅವರ ಮಾತುಗಳು ಸಾಗುತ್ತಲೇ ಇದ್ದವು. ಸ್ವಲ್ಪ ಹೊತ್ತಲ್ಲಿ ಅಲ್ಲಿಗೆ ಬಂದ ಸಾಮ್ರಾಟ್ ಕೂಡ ಅವರನ್ನು ಸೇರಿಕೊಂಡನು. ಅವರೆಲ್ಲರನ್ನೂ ಊಟಕ್ಕೆ ಕರೆಯಲು ಬಂದ ರಜನಿ ಅವರೊಂದಿಗೆ ಇದ್ದ ಸಾಮ್ರಾಟ್ ಕಿವಿ ಹಿಂಡಿ, ಮದುವೆಯ ತನಕ ನಿವಿ ಹತ್ತಿರ ಹೋಗಬೇಡ ಅಂದಿದ್ದೆ ತಾನೇ ಕೋತಿ, ನಡಿ ಆಚೆಗೆ. ಇನ್ನೊಂದು ದಿನ ಅಷ್ಟೇ, ಆಮೇಲೆ ನಿವಿ ನಿನ್ನ ಜೊತೆಗೇ ಇರುತ್ತಾಳೆ ಎಂದು ಅವನನ್ನು ಕೋಣೆಯಿಂದ ಓಡಿಸಿದರು. ಸಾಮ್ರಾಟ್ ಹೋದ ಮೇಲೆ ರಜನಿ ಕೈ ಹಿಡಿದು ಒಮ್ಮೆಲೆ ಭಾವುಕರಾದ ಅರುಣ, ನಾನು ಎಷ್ಟೋ ಅನಾಥ ಮಕ್ಕಳಿಗೆ ತಾಯಿ, ಆದರೆ ಇವರಿಬ್ಬರು ನಾನೇ ಹೆತ್ತ ಮಕ್ಕಳಂತೆ. ನಿಧಿ ನಮ್ಮಿಂದ ದೂರಾದಾಗ ಅದೆಷ್ಟೋ ರಾತ್ರಿ ಅವಳ ಬಗ್ಗೆ ಯೋಚಿಸಿ ಚಡಪಡಿಸುತ್ತಿದ್ದೇನೆ. ಆದರೆ ಈಗ ಅವಳನ್ನು ನೋಡಿದರೆ ನಿಜಕ್ಕೂ ತುಂಬ ಖುಷಿಯಾಗುತ್ತಿದೆ. ನೀವು ಅವಳ ಪಾಲಿನ ತಂದೆ ತಾಯಿ ಮಾತ್ರ ಅಲ್ಲ, ದೇವರುಗಳು. ನನ್ನ ಮಗುವನ್ನು ಕಾಪಾಡಿ ಅವಳಿಗೊಂದು ಸುಂದರ ಜೀವನ ಕಟ್ಟಿಕೊಟ್ಟಿದ್ದಕ್ಕೆ ನಿಮಗೆಷ್ಟು ಧನ್ಯವಾದ ಹೇಳಿದರೂ ಕಡಿಮೆಯೇ ಅನ್ನುತ್ತಾ ಅವರಿಗೆ ಕೈ ಮುಗಿದಾಗ ಅವರ ಕೈಯನ್ನು ಕೆಳಗಿಳಿಸಿದ ರಜನಿ, ಛೇ, ಅಷ್ಟೆಲ್ಲ ದೊಡ್ಡ ಮಾತು ಹೇಳಬೇಡಿ. ನಿಮ್ಮ ಶ್ರೀನಿಧಿ ನಿಜಕ್ಕೂ ನಮ್ಮ ಪಾಲಿಗೆ ದೊರೆತ ನಿಧಿಯವಳು. ಏನೋ ಗೊತ್ತಿಲ್ಲ, ಆಸ್ಪತ್ರೆಯಲ್ಲಿ ಮಲಗಿರುವ ಅವಳನ್ನು ನೋಡಿದಾಗ ಮಗುವಿಗೆ ಏನಾದರೂ ನೋವಾದರೆ ಹೆತ್ತ ತಾಯಿಗೆ ಸಂಕಟವಾಗುತ್ತಲ್ಲ, ಆ ರೀತಿಯ ಸಂಕಟ ನನಗಾಗಿತ್ತು. ಹೆಣ್ಣು ಜನ್ಮ ನೋಡಿ, ಒಂದು ಜೀವಕ್ಕೆ ಜನ್ಮ ಕೊಡುವ ನಾವು ಇನ್ನೊಂದು ಜೀವದ ಉಸಿರು ನಿಲ್ಲುವುದನ್ನು ಹೇಗೆ ನೋಡಲು ಸಾಧ್ಯ? ಹಾಗಾಗಿ ನಮ್ಮಿಂದ ಆಕ್ಸಿಡೆಂಟ್ ಆಗಿ ಕೋಮಾಕ್ಕೆ ಹೋಗಿದ್ದವಳನ್ನು ಅಲ್ಲೇ ಬಿಟ್ಟು ಬರಲು ಮನಸ್ಸಾಗಲಿಲ್ಲ. ಏನಾದರೂ ಆಗಲಿ ಎಂದು ಇಲ್ಲಿಗೆ ಕರೆತಂದೆವು. ದೇವರು ದೊಡ್ಡವನು, ನಮ್ಮ ಕೈ ಬಿಡಲಿಲ್ಲ. ನಮ್ಮ ಪ್ರಾರ್ಥನೆಗೆ ಓಗೊಟ್ಟು ಇವಳಿಗೆ ನಮ್ಮ ಮೂಲಕ ಮರುಹುಟ್ಟು ಕೊಟ್ಟ. ಆದರೆ ನಮ್ಮಲ್ಲಿ ಹುಡುಗಿ ಎಲ್ಲಿಯವಳೋ, ಹೇಗೋ, ನಮ್ಮ ಜೊತೆ ಹೊಂದಿಕೊಂಡು ಹೋಗುತ್ತಾಳಾ?
ಒಂದು ವೇಳೆ ಇವಳಿಗೆ ನೆನಪಿನ ಶಕ್ತಿ ವಾಪಸ್ಸಾಗಿ ನಮ್ಮ ಶ್ರೀಮಂತಿಕೆಯನ್ನು ಇವಳು ದುರುಪಯೋಗಪಡಿಸಿಕೊಂಡರೆ? ಹೀಗೆ ಉತ್ತರವಿಲ್ಲದ ಹಲವು ಪ್ರಶ್ನೆಗಳ ನಡುವೆಯೂ ನಿವಿಯನ್ನು ದತ್ತು ತೆಗೆದುಕೊಂಡೆವು. ದಿನ ಕಳೆದಂತೆ ಇವಳಿಗೂ ಹುಟ್ಟುವ ಮಕ್ಕಳಿಗೂ ಯಾವುದೇ ವ್ಯತ್ಯಾಸವಿಲ್ಲ ಎನ್ನುವುದು ಇವಳ ಮುಗ್ಧತನದಿಂದ ತಿಳಿಯಿತು. ಆ ಆಕ್ಸಿಡೆಂಟ್ ನಿವಿಯ ನೆನಪಿನ ಶಕ್ತಿ ಕಸಿದುಕೊಂಡಿತ್ತೇ ವಿನಃ ಅವಳ ಹೆತ್ತವರು ಹಾಗೂ ನೀವು ಕೊಟ್ಟ ಸಂಸ್ಕಾರವನ್ನಲ್ಲ. ನನ್ನ ಮಗಳ ಮುಗ್ಧತೆ, ಒಳ್ಳೆಯತನವೇ ಅವಳನ್ನು ಇಷ್ಟೊಂದು ಎತ್ತರಕ್ಕೆ ಕೊಂಡೊಯ್ಯುವುದರ ಜೊತೆ ಎಲ್ಲರೂ ಇಷ್ಟಪಡುವ ಹಾಗೆ ಮಾಡಿದೆ ಎಂದವರು ಪಕ್ಕದಲ್ಲಿದ್ದ ಮಗಳ ಹಣೆಗೆ ಮುತ್ತಿಟ್ಟರು. ನಂತರ ಸ್ವಲ್ಪ ಹೊತ್ತು ಅವರ ಜೊತೆ ಮಾತುಕತೆಯಲ್ಲಿ ಕಳೆದು ಅವರನ್ನು ಊಟಕ್ಕೆ ಕರೆದುಕೊಂಡು ನಡೆದರು. ಭಾರದ್ವಾಜ್ ಕುಟುಂಬದ ಆಪ್ತರು ಮಕ್ಕಳ ಗೆಳೆಯರು, ಕಂಪನಿಯ ಸಿಬ್ಬಂದಿಗಳು ಹೀಗೆ ಎಲ್ಲರ ಸಮ್ಮುಖದಲ್ಲಿ ಸಾಮ್ರಾಟ್ ನಿವೇದಿತಾ ಹಾಗೂ ಅಖಿಲ್ ಮಾನ್ಯತಾ ಮದುವೆ ನಗರದ ಸ್ಟಾರ್ ಹೋಟೆಲಿನಲ್ಲಿ ಬಹಳ ವಿಜೃಂಭಣೆಯಿಂದ ಜರುಗಿತ್ತು. ಮಗಳು ನಿವೇದಿತಾ ಜೊತೆ ಸೊಸೆಯಾದ ಮಾನ್ಯತಾಳನ್ನು ಮನೆ ತುಂಬಿಸಿಕೊಂಡ ರಜನಿ ಮತ್ತು ವಾಸುದೇವ್ ಇಬ್ಬರಲ್ಲೂ ಎಲ್ಲ ಶಾಸ್ತ್ರವನ್ನು ಮಾಡಿಸಿ ಎರಡು ಜೋಡಿಗಳಿಗೂ ಶುಭ ಹಾರೈಸಿದರು. ಜೀವನ ಪರ್ಯಂತ ಒಬ್ಬರನ್ನೊಬ್ಬರು ಅರಿತು ಬಾಳುವುದರ ಜೊತೆ ಎರಡು ಜೋಡಿಗಳ ಸುಮಧುರ ದಾಂಪತ್ಯಕ್ಕೆ ನಾಂದಿ ಹಾಡಲು ಸಾಮ್ರಾಟ್ ಹಾಗೂ ಅಖಿಲ್ ಕೋಣೆಯನ್ನು ಮೊದಲ ರಾತ್ರಿಗೆ ಅದ್ಧೂರಿಯಾಗಿ ಶೃಂಗರಿಸಲಾಗಿತ್ತು. ನಿವೇದಿತಾ ಹಾಗೂ ಮಾನ್ಯತಾಳನ್ನು ಮತ್ತೊಮ್ಮೆ ಅಂದವಾಗಿ ತಯಾರು ಮಾಡಿ ಗಂಡು ಮಕ್ಕಳ ಕೋಣೆಯ ಬಳಿ ರಜನಿಯ ಜೊತೆ ಉಳಿದ ಹೆಂಗಳೆಯರು ಬಿಟ್ಟು ಹೋಗಿದ್ದರು. ಮದುವೆಯ ಶಾಸ್ತ್ರಗಳ ಜೊತೆ ತನ್ನವರ ಆಗಮನದಿಂದ ನಿವೇದಿತಾ ತನ್ನ ಆರೋಗ್ಯವನ್ನು ನಿರ್ಲಕ್ಷಿಸಿ ಪ್ರತಿದಿನ ತೆಗೆದುಕೊಳ್ಳುವ ಯಾವೊಂದು ಮಾತ್ರೆಯನ್ನು ಮೂರ್ನಾಲ್ಕು ದಿನದಿಂದ ತೆಗೆದುಕೊಳ್ಳದ ಕಾರಣ ಬೆಳಿಗ್ಗೆಯಿಂದಲೇ ನಿಧಾನವಾಗಿ ಶುರುವಾಗಿದ್ದ ಅವಳ ತಲೆನೋವು ಸಂಜೆಯಾಗುತ್ತಿದ್ದಂತೆ ಜಾಸ್ತಿಯಾಗಿತ್ತು. ಹೇಗಾದರೂ ಸಾಮ್ರಾಟ್ ಬಳಿ ಮಾತನಾಡಿ ಈ ಶಾಸ್ತ್ರವನ್ನು ಇನ್ನೊಂದು ದಿನ ಮಾಡೋಣ ಎನ್ನಬೇಕೆಂದು ಯೋಚಿಸುತ್ತಾ ನಿಂತಾಗ ಸಾಮ್ರಾಟ್ ಕೋಣೆಯ ಬಾಗಿಲು ತೆರೆದಿದ್ದ. ಕೋಣೆ ಒಳಗಡೆ ಹೆಜ್ಜೆ ಇಟ್ಟವಳಿಗೆ ತನ್ನೆದುರು ನಗು ಮುಖ ಹೊತ್ತು ನಿಂತಿರುವ ಪತಿ ಹಾಗೂ ಪೂರ್ತಿ ಕೋಣೆಯನ್ನು ಒಮ್ಮೆ ಗಮನಿಸಿ ಅಲ್ಲಿನ ಅಲಂಕಾರ ನೋಡಿ ಉಗುಳು ನುಂಗಿದ್ದಳು. ಮತ್ತೊಮ್ಮೆ ಸಾಮ್ರಾಟ್ ಕಡೆ ನೋಡಿ ತನ್ನ ಜೊತೆ ಇಷ್ಟು ದಿನವಿದ್ದರೂ ಅಪ್ಪ ಅಮ್ಮನ ಮೇಲಿದ್ದ ಗೌರವದಿಂದ ಒಂದು ಅಂತರವನ್ನು ಕಾಪಾಡಿಕೊಂಡಿದ್ದ. ಇಂದಿನ ದಿನಕ್ಕೆ ಅದೆಷ್ಟು ಕನಸು ಕಂಡಿದ್ದಾನೋ. ಬೇಡ, ನಾನೇನು ಹೇಳುವುದಿಲ್ಲ, ಅದೇನಾದರೂ ಆಗಲಿ ನಿವಿ, ಸ್ವಲ್ಪ ಹೊತ್ತು ತಲೆನೋವು ಮರೆತು ಅವನೊಂದಿಗಿರು ಅಂತ ಮನಸ್ಸಲ್ಲೇ ಮಾತನಾಡಿಕೊಂಡು ನಿಂತವಳ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ಸಾಮ್ರಾಟ್ ತನ್ನ ಕೈಗೆ ತೆಗೆದುಕೊಂಡು ಅವಳ ಹೆಗಲು ಬಳಸಿದಾಗ ನಿವೇದಿತಾ ತನ್ನ ಆಲೋಚನೆಗಳಿಂದ ಹೊರಬಂದಿದ್ದಳು. ಮೇಡಂ ಕಣ್ಣು ತೆರೆದುಕೊಂಡು ತುಂಬ ಕನಸು ಕಾಣುತ್ತಿರುವ ಹಾಗಿದೆ, ಸದ್ಯಕ್ಕೆ ಕನಸು ಕಂಡಿದ್ದು ಸಾಕು ಅನ್ನುತ್ತಾ ಹಾಲಿನ ಲೋಟವನ್ನು ಅಲ್ಲೇ ಟೇಬಲ್ ಮೇಲಿಟ್ಟು ಅವಳ ನಡುವನ್ನು ಬಳಸಿ, ಎಸ್, ಕಣ್ಣು ತೆರೆದು ಅದೇನೆಲ್ಲ ಕನಸು ಕಂಡೆಯೋ ನನಗೂ ಹೇಳಿಬಿಡು ಅನ್ನುತ್ತಾ ಅವಳ ಮುಖದ ಮೇಲೆ ತನ್ನ ಕೈ ಬೆರಳುಗಳಿಂದ ಚಿತ್ತಾರ ಇಡುತ್ತಿದ್ದವನ ಪರಿಗೆ ನಾಚಿ ಅವನಿಂದ ದೂರ ಸರಿಯಲು ಪ್ರಯತ್ನಿಸಿ ಸೋತವಳು. ಸಾಮ್ರಾಟ್ ಮೊದಲು ಹಾಲು ಕುಡಿ, ನಂತರ ಕನಸಿನ ಬಗ್ಗೆ ಹೇಳುತ್ತೇನೆ ಅಂದಾಗ ಅವಳಿಂದ ದೂರ ಸರಿದ ಸಾಮ್ರಾಟ್ ಕೈಯಲ್ಲಿ ಹಾಲಿನ ಲೋಟದ ಜೊತೆ ಮಾತ್ರೆಯ ಸ್ಲಿಪ್ ಹಿಡಿದು ಅವಳೆದುರು ಬಂದು ನಿಂತು, ಈಗ ಈ ಮಾತ್ರೆ ಮತ್ತು ಹಾಲನ್ನು ನೀನೇ ಕುಡಿದು ಚೆನ್ನಾಗಿ ರೆಸ್ಟ್ ಮಾಡು ಎಂದವನ ಮಾತಿಗೆ ತಬ್ಬಿಬ್ಬಾದ ನಿವೇದಿತಾ, ಏ ಮಾತ್ರೆ ಆಗಲೇ ತೆಗೆದುಕೊಂಡು ಬಂದೆ ಸಾಮ್ರಾಟ್, ನೀನು ಹಾಲು ಕುಡಿ ಎನ್ನುತ್ತಿದ್ದವಳನ್ನು ಕೋಪದಲ್ಲಿ ನೋಡಿದವನು, ಇಷ್ಟು ಹೊತ್ತು ನನ್ನೆಲ್ಲ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ನಿಂತಿದ್ದೇನೆ, ಸುಮ್ಮನೆ ನನ್ನ ತಾಳ್ಮೆ ಪರೀಕ್ಷಿಸಬೇಡ, ನಾನು ಹೇಳಿದ್ದನ್ನು ಮಾಡು ಅಷ್ಟೇ, ತಗೋ ಮಾತ್ರೆ ಅನ್ನುತ್ತಾ ಅವಳ ಕೈಗಿಟ್ಟಾಗ, ಆಗಲೇ ಮಾತ್ರೆ ತೆಗೆದುಕೊಂಡೆ ಸಾಮ್ರಾಟ್, ಇನ್ನು ನಾಳೆ ಬೆಳಿಗ್ಗೆ ತೆಗೆದುಕೊಂಡರಾಯಿತು ಅಂತ ನಗುತ್ತಾ ಹೇಳಿದವಳ ಮಾತಿಗೆ ಹಾಲಿನ ಲೋಟವನ್ನು ನೆಲಕ್ಕೆ ಬೀಸಿ ಎಸೆದ ಸಾಮ್ರಾಟ್ ಕೋಪವನ್ನು ನೋಡಿದ ನಿವೇದಿತಾ ಭಯದಲ್ಲೇ ಅವನಿಂದ ದೂರ ಸರಿದಳು. ಇಂದು ನಮ್ಮಿಬ್ಬರ ಎಷ್ಟೋ ವರ್ಷದ ಕನಸು ನನಸಾದ ದಿನ. ಹೊಸ ಜೀವನಕ್ಕೆ ಮುನ್ನುಡಿ ಬರೆಯುವಾಗ ಸುಮ್ಮನೆ ಕೋಪ ಜಗಳವೆಲ್ಲ ಯಾಕೆಂದು ಸುಮ್ಮನಿದ್ದರೆ ಎಷ್ಟು ಸುಳ್ಳು ಹೇಳುತ್ತೀಯೇ? ಮಾತ್ರೆ ತೆಗೆದುಕೊಂಡಿದ್ದೀಯಾ? ಪ್ರತಿದಿನ ನಿನ್ನ ರೂಮಿಗೆ ನಾನು ನಿನ್ನೊಂದಿಗೆ ಮಾತನಾಡಲು ಮಾತ್ರ ಬರುತ್ತಿದ್ದದ್ದಲ್ಲ. ನೀನು ಮಾತ್ರೆಯನ್ನು ತೆಗೆದುಕೊಂಡಿದ್ದೀಯಾ ಇಲ್ಲವಾ ಎಂದು ಚೆಕ್ ಕೂಡ ಮಾಡುತ್ತಿದ್ದೆ. ನಿನ್ನೆ ಆರ್ಯ ಜೊತೆ ಮಾತನಾಡುತ್ತಾ ನಿನ್ನ ಕೋಣೆಯ ಬಳಿ ಸರಿದು ಹೋಗುವಾಗ ಬಾಗಿಲು ಓಪನ್ ಇತ್ತು. ನೀನು ಕೋಣೆಗೆ ಬಂದಿದ್ದೀಯೇನೋ ಎಂದು ನಿನಗಾಗಿ ಪೂರ್ತಿ ಕೋಣೆ ಹರಸಿದೆ, ನೀನಿರಲಿಲ್ಲ. ಅಲ್ಲಿಂದ ಹೊರ ಬರುವ ಮೊದಲು ಟ್ಯಾಬ್ಲೆಟ್ ಇದ್ದ ಬಾಕ್ಸ್ ಕಣ್ಣಿಗೆ ಬಿದ್ದಾಗ ಯಾಕೋ ಅದು ಅಲ್ಲೇ ಇರುವುದನ್ನು ನೋಡಿ ಅನುಮಾನವಾಯಿತು. ನೀನು ಪ್ರತಿದಿನ ತೆಗೆದುಕೊಳ್ಳುವ ಟ್ಯಾಬ್ಲೆಟ್ ಸ್ಲಿಪ್ ನೋಡಿದರೆ ಮೇಡಮ್ ಮೂರ್ನಾಲ್ಕು ದಿನದಿಂದ ಮಾತ್ರೆಯೇ ತೆಗೆದುಕೊಂಡಿಲ್ಲ. ಬಂದ ಕೋಪಕ್ಕೆ ಕೆಳಗಡೆ ಇದ್ದ ನಿನ್ನಲ್ಲಿಗೆ ಬಂದು ನಾಲ್ಕು ಬಾರಿಸಬೇಕು ಅಂತನ್ನಿಸಿತ್ತು. ಆದರೆ ನಿನ್ನ ನಗು ಖುಷಿ ನೋಡಿ ಸುಮ್ಮನಾದೆ. ಈಗ ಸುಳ್ಳು ಬೇರೆ ಹೇಳುತ್ತಿದ್ದೀಯಾ ನಾನು ಮಾತ್ರೆ ತೆಗೆದುಕೊಂಡೆ ಅಂತ. ನೀನು ಆಸ್ಪತ್ರೆಯಲ್ಲಿದ್ದ ಪ್ರತಿ ಕ್ಷಣವೂ ನಿನಗೇನಾಗುತ್ತದೋ ಎಂದು ಯೋಚಿಸಿ
ನಾವೆಲ್ಲ ಸತ್ತು ಬದುಕಿದ್ದೇವೆ. ಅಂಥದರಲ್ಲಿ ಅನ್ನುತ್ತಾ ಒಮ್ಮೆ ದೀರ್ಘ ಉಸಿರು ಹೊರಚೆಲ್ಲಿ ಅವಳತ್ತ ನೋಡಿ, ಇಷ್ಟು ವರ್ಷದ ಮೇಲೆ ನಿನ್ನ ಪ್ರೀತಿ, ನೀನು ಪ್ರೀತಿಸಿದ ನಾನು ನಿನಗೆ ಮರಳಿ ಸಿಕ್ಕಿದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ನಾವಿಬ್ಬರು ಮದುವೆಯಾಗುತ್ತಿದ್ದೇವೆ. ಈ ಜನ್ಮ ಮುಗಿಯುವವರೆಗೂ ಅವನೊಂದಿಗೆ ಪ್ರತಿಕ್ಷಣ ಖುಷಿ ಖುಷಿಯಾಗಿ ಕಳೆಯಬೇಕು ಎನ್ನುವ ಚಿಕ್ಕ ಯೋಚನೆ ನಿನ್ನ ತಲೆಯಲ್ಲಿ ಬಂದಿದ್ದರೆ ನೀನು ನಿನ್ನ ಆರೋಗ್ಯವನ್ನು ನೆಗ್ಲೆಕ್ಟ್ ಮಾಡುತ್ತಿರಲಿಲ್ಲ. ನನ್ನ ಬಗ್ಗೆ ಬಿಡು, ನಿನ್ನ ಅಪ್ಪ ಅಮ್ಮ ಅಖಿಲ್ ಸಿಂಚು ಬಗ್ಗೆ ಒಮ್ಮೆ ಒಮ್ಮೆ ಯೋಚಿಸಿದ್ದರೆ? ನನ್ನನ್ನು ಸೇರಿಸಿ ಪ್ರತಿಯೊಬ್ಬರೂ ನಿನ್ನ ಮೇಲೆ ಜೀವವನ್ನೇ ಇಟ್ಟುಕೊಂಡಿದ್ದೇವೆ. ಅಂಥದರಲ್ಲಿ 4 ದಿನದ ಮಾತ್ರೆ ತೆಗೆದುಕೊಳ್ಳದಿದ್ದರೆ ಏನಾಗುತ್ತದೆ ಎನ್ನುವ ನಿರ್ಲಕ್ಷ್ಯ ತಾನೇ ನಿನಗೆ? ಏನಾಗುತ್ತದೆ ಎನ್ನುವುದು ತಮಗೆ ಬೆಳಿಗ್ಗೆಯಿಂದ ತಿಳಿದಿರಬಹುದು ಅಲ್ವಾ ಅಂದ. ಈ ಕತೆ ಇನ್ನು ಮುಂದುವರೆಯುವುದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. Thank you, thank you so much.